ಸ್ನೇಹಿತರೆ, ಬಿಗ್ ಬಾಸ್ 12ರ ಕೊನೆಯ ಪ್ರೆಸ್ ಮೀಟ್ ಆಕ್ಚುಲಿ 25ಕ್ಕೆ ನಡಿಬೇಕಾಗಿತ್ತು, ಆದ್ರೆ ಕ್ಯಾನ್ಸಲ್ ಆಗಿದೆ 25ಕ್ಕೆ ಪ್ರೆಸ್ ಮೀಟ್. ಯಾಕೆ, ಏನಾಯ್ತು ಗುರು? ಬಿಗ್ ಬಾಸ್ 28ನೇ ತಾರೀಕು ಬರುತ್ತಾ ಇಲ್ವಾ ಗುರು? ಬಿಗ್ ಬಾಸ್ ಕೂಡ ಏನಾದ್ರೂ ನಿಲ್ಲಿಸ್ತಾ ಇದಾರಾ, ಕಾನೂನಿನ ತೊಡಕಾಗಿದೆಯಾ ಅನ್ನುವಂತ ಹಲವಾರು ಕ್ವಶನ್ಗಳು ಇವಾಗ ನಿಮ್ಗೆ ಉದ್ಭವವಾಗ್ತಾ ಇರ್ತವೆ. ಎಸ್, ಈಗ ನಿಮ್ಗೊಂದು ತೋರಿಸ್ತಾ ಇದೀನಿ ನೋಡಿ. ಆಕ್ಚುಲಿ ಇದು ಈ ಅಪ್ಡೇಟ್ ಎಲ್ಲಾ ಕಡೆ ಹರಿದಾಡ್ತಾ ಇತ್ತು. 25ಕ್ಕೆ September Bigg Boss Kannada season 12 press meet ಅಂತ ಹಾಕಿದ್ರು. ಬಟ್ ಬಿಗ್ ಬಾಸ್ ಈ ಒಂದು ಪ್ರೆಸ್ ಮೀಟ್ ಕ್ಯಾನ್ಸಲ್ ಆಗಿದೆ. ಓಕೆ, ಕಾರಣ ಏನು ಅಂತ ಹೇಳ್ಬಿಡ್ತೀನಿ. ಇನ್ನೆರಡು ಬಂದ್ಬಿಟ್ಟು ಅದ್ರ ಬಗ್ಗೆ ನಾನು 26 ಮತ್ತು 27ರದ್ದು ಏನು ಅಪ್ಡೇಟ್ ಇದೆ ಅದ್ರ ಬಗ್ಗೆ ತಿಳಿಸ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಈ ಬಾರಿಯ ಕೊನೆಯ ಪ್ರೆಸ್ ಮೀಟ್ ಅನ್ನ ನಡೆಸಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಯಾವುದೇ ಪ್ರೆಸ್ ಮೀಟ್ ಬೇಡ, ಡೈರೆಕ್ಟ್ ಆಗಿ 28ನೇ ತಾರೀಕಿಗೆ ಏನು ಬಿಗ್ ಬಾಸ್ ಅನ್ನ ಗ್ರ್ಯಾಂಡ್ ಓಪನಿಂಗ್ ಮಾಡೇ ಬಿಡೋಣ ಅಂದ್ಬಿಟ್ಟು ಆಕ್ಚುಲಿ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಟೀಮು. ಹಂಗಾಗಿ ಈ ಬಾರಿಯ ಕೊನೆಯ ಒಂದು ಪ್ರೆಸ್ ಮೀಟು ಕ್ಯಾನ್ಸಲ್ ಆಗಿದೆ. ಓಕೆ, ಕ್ಯಾನ್ಸಲ್ ಆದ್ರೂ ಬಿಗ್ ಬಾಸ್ 28ಕ್ಕೆ 6 ಗಂಟೆಗೆ ಓಪನ್ ಆದೇ ಆಗುತ್ತೆ, ಅದರಲ್ಲಿ ಡೌಟ್ ಬೇಡ. ಓಕೆನಾ? ಈಗ ಇನ್ನೆರಡು ಅಪ್ಡೇಟ್ ಬಗ್ಗೆ ಗಮನ ಹರಿಸ್ಬಿಡೋಣ. 26ನೇ ತಾರೀಕು BBK stage ಅಲ್ಲಿ ಕಂಟೆಸ್ಟೆಂಟ್ಸ್ ಡ್ಯಾನ್ಸ್ ಶೂಟು 26ನೇ ತಾರೀಕು. ಆಕ್ಚುಲಿ ಈ ಅಪ್ಡೇಟು ಇದು ಪಕ್ಕ ನಡೆಯುತ್ತೆ. 26ನೇ ತಾರೀಕು ಡ್ಯಾನ್ಸ್ ಶೂಟು ನಡೆಯುತ್ತೆ. ಯಾಕೆ ಅಂತಂದ್ರೆ ಬಿಗ್ ಬಾಸ್ಗೆ ಒಳಗಡೆಗೆ ಬಂದ ತಕ್ಷಣ ಡ್ಯಾನ್ಸ್ ಗಳನ್ನ ಮಾಡ್ತಾರೆ ನೋಡಿ, ಆ ಒಂದು ಶೂಟ್ ನಡೆಯುತ್ತೆ 26ಕ್ಕೆ. ಮತ್ತೆ 27ರದ್ದು ಒಂದಿದೆ ನೋಡಿ ಇಲ್ಲಿ, contestants entering to Bigg Boss house. Yes, ಇದು 27ನೇ ತಾರೀಕು ಶೂಟ್ ಮಾಡ್ಲಾಗತ್ತೆ. ಏನಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ಗಳು ಬರ್ತಾರಲ್ಲ, ಅದನ್ನ 27ನೇ ತಾರೀಕು ಶೂಟ್ ಮಾಡ್ಕೊಳ್ತಾರೆ. 28ನೇ ತಾರೀಕು 6 ಗಂಟೆ, ಸಾಯಂಕಾಲ 6 ಗಂಟೆಗೆ ಈ ಡ್ಯಾನ್ಸು ಮತ್ತೆ ಈ ಏನು ಒಳಗಡೆಗೆ ಎಂಟ್ರಿ ಆಗ್ತಾರೆ ಕಂಟೆಸ್ಟೆಂಟ್ಸ್ಗಳು, ಇದೆಲ್ಲವನ್ನು ಕೂಡ ನಾವು ಟಿವಿಯಲ್ಲಿ ನೋಡಬಹುದು. ಎಸ್, ಇದು ಇವತ್ತಿನ update. Okay, ಪ್ರೆಸ್ ಮೀಟ್ ಕ್ಯಾನ್ಸಲ್ ಆಗಿದ್ದಕ್ಕೆ ಎಷ್ಟು ಜನಕ್ಕೆ ಬೇಜಾರಾಗಿದೆ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ನಮ್ ಕಿಚ್ಚ ಸುದೀಪ್ ಅವರು ಹಲವಾರು ಪ್ರಶ್ನೆಗಳಿಗೆ ಈ ಒಂದು ಪ್ರೆಸ್ ಮೀಟ್ ನಲ್ಲಿ ಉತ್ತರವನ್ನ ಕೊಡ್ತಾ ಇದ್ರು. ಬಟ್ ಈ ಒಂದು ಪ್ರೆಸ್ ಮೀಟ್ ಕ್ಯಾನ್ಸಲ್ ಆಗಿರೋದ್ರಿಂದ ಹಲವಾರು
ಪ್ರಶ್ನೆಗಳಿಗೆ ಮುಂದೆ ಉತ್ತರ ಸಿಗುತ್ತೆ.